ನಮಸ್ಕಾರ ವೀಕ್ಷಕರೇ, ರಾವ್ ಡಿಬೇಟ್ಗೆ ಸ್ವಾಗತ. ನಾನು Radha Hiregoudar. ಜಾತಿ ಗಣತಿ ಜಾತಿ ಗಣತಿ ದತ್ತಾಂಶಗಳು ಸೋರಿಕೆ ಆದ ಮೇಲೆ ಜಾತಿ ಗಣತಿ ಸಿಕ್ಕಾಪಟ್ಟೆ ವಿವಾದಕ್ಕೆ ಒಳಗಾಗಿದೆ. ಜಾತಿ ಗಣತಿ ಪ್ರತಿಪಕ್ಷ ಅಲ್ಲ, ಸ್ವಪಕ್ಷೀಯರಲ್ಲೇ ವಾದ ವಿವಾದಗಳನ್ನು ಸೃಷ್ಟಿ ಮಾಡಿದೆ. ಸಚಿವ ಸಂಪುಟದಲ್ಲೇ ಎರಡು ಇಬ್ಬಾಗವಾಗುವಂತೆ ಮಾಡಿದೆ. ಕೆಲ ಶಾಸಕರುಗಳು, ಸಚಿವರುಗಳು ಜಾತಿ ಗಣತಿಯ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರೆ ಕೆಲವರು ತಮ್ಮ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಪಕ್ಷಗಳು ಟೀಕೆ ಮಾಡೋದು, ಇದರಿಂದ ಯಾರಿಗೆ ಅನ್ಯಾಯ ಆಗುತ್ತೋ ಅವರು ಮಾತನಾಡೋದು ಸಹಜ. ಆದರೆ ಸ್ವಂತ ಪಕ್ಷದಲ್ಲೇ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ದೊಡ್ಡ ವಿರೋಧ ವ್ಯಕ್ತವಾಗ್ತಾ ಇರೋದು ನಿಜಕ್ಕೂ ಕೂಡ ಇದು ಆಡಳಿತ ಪಕ್ಷಕ್ಕೆ ಅತಿ ದೊಡ್ಡ ಮುಜುಗರ. ಜಾತಿ ಗಣತಿ ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ ಅನ್ನೋದಕ್ಕಿಂತ ಸಿದ್ದರಾಮಯ್ಯನವರಿಗೆ ಇದು ಅತ್ಯಂತ ಹೆಚ್ಚು ಉಪಯೋಗ ಆಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಜಾತಿ ಗಣತಿ ಇನ್ನೂ ಕೂಡ ಅಧ್ಯಯನಕ್ಕೆ ಬಂದಿಲ್ಲ, ಅದರಲ್ಲಿ ಇರುವಂತಹ ಅಂಶಗಳು ಶಾಸಕರುಗಳೇ ನೋಡಿಲ್ಲ. ಅಂಥದ್ರಲ್ಲಿ ಅಲ್ಲಿರುವಂತಹ ದತ್ತಾಂಶಗಳು ಸೋರಿಕೆಯಾಗಿ ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಯಲ್ಲಿ ಯಾವ ಯಾವ ಜಾತಿ, ಯಾವ ಯಾವ ಧರ್ಮದವರು ಎಷ್ಟಿದ್ದಾರೆ ಎನ್ನುವಂತಹ ಅಂಶಗಳು ಬಿಡುಗಡೆಯಾಗಿ ಈಗ ಅತಿ ದೊಡ್ಡ ವಿವಾದ ಸೃಷ್ಟಿಯಾಗಿದೆ. ಒಕ್ಕಲಿಗರು ನಮ್ಮ ಸಂಖ್ಯೆ ಕಡಿಮೆ ಆಗಿದೆ, ಇದು ಸುಳ್ಳು. ಲಿಂಗಾಯತರು ನಮ್ಮ ಸಂಖ್ಯೆಯನ್ನ ಕಡಿಮೆ ಮಾಡಲಾಗಿದೆ, ಆ ಮೂಲಕ ನಮ್ಮನ್ನು ತುಳಿಯುವ ಪ್ರಯತ್ನ ನಡೀತಾ ಇದೆ ಅಂತ ಪ್ರತ್ಯೇಕ ಸಭೆಗಳನ್ನ ಮಾಡುವುದರ ಮೂಲಕ ಧಾರ್ಮಿಕ ಮುಖಂಡರು ಮತ್ತು ಸಮಾಜದ ಮುಖಂಡರುಗಳು ಕಾಂಗ್ರೆಸ್ನಲ್ಲಿರುವಂತಹ ಹಿರಿಯ ಸಚಿವರುಗಳ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ನೀವು ಒಪ್ಕೊಳ್ಬಾರ್ದು, ಇದನ್ನ ತಾವು ನಿರಾಕರಿಸಬಾರಬೇಕು ಮತ್ತು ಇದು ಯಾವುದೇ ಕಾರಣಕ್ಕೂ ಶಿಫಾರಸುಗಳನ್ನ ಅಂಗೀಕಾರ ಮಾಡಬಾರದು ಅನ್ನುವಂತಹ ಒತ್ತಡ ಡಿ ಕೆ ಶಿವಕುಮಾರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಒಕ್ಕಲಿಗ ಸಮಾಜದ ಹಲವಾರು ಸಚಿವರುಗಳ ಮೇಲೆ ಒತ್ತಡ ಬಿದ್ದಿದೆ. ಹಾಗಾದ್ರೆ ಮುಂದೇನಾಗುತ್ತೆ? ಜಾತಿ ಗಣತಿ ತಿರಸ್ಕೃತವಾಗುತ್ತಾ? ಜಾತಿ ಗಣತಿಯಲ್ಲಿರುವಂತಹ ಲೋಪಗಳೇನು? ಒಕ್ಕಲಿಗರು ಲಿಂಗಾಯತರು ಈಗ ಭುಗಿಲೆದ್ದಿರುವುದು ಯಾಕೆ? ಇನ್ನುಳಿದಂತೆ ಹಲವಾರು ಜಾತಿ ಸಮುದಾಯಗಳು ಕೂಡ ಮತ್ತೆ ತಮ್ಮ ಧ್ವನಿಯನ್ನ ಎಬ್ಬಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಈ ಜಾತಿ ಗಣತಿಯಲ್ಲಿರುವಂತಹ ಪ್ರಮುಖ ಆಕ್ಷೇಪಾರ್ಹ ವಿಚಾರಗಳು ಏನು? ಈ ಜಾತಿ ಗಣತಿಯಿಂದಾಗಿ ರಾಜ್ಯದಲ್ಲಿರುವಂತಹ ರಾಜಕೀಯ ಸಮೀಕರಣದ ಮೇಲೆ ಆಗುವಂತಹ ಪರಿಣಾಮ ಏನು? ನಿಜಕ್ಕೂ ಕೂಡ ಇದನ್ನ ನಿರಾಕರಿಸ್ತಾರ, ಅಂಗೀಕರಿಸ್ತಾರ? ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ರಾ ಡಿಬೇಟ್ ನಲ್ಲಿ ನಾವು ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ. ಇದೇ ಇವತ್ತಿನ ರಾ ಡಿಬೇಟ್, ಜಾತಿ ಗಣತಿ ಜ್ವಾಲಾಮುಖಿ.
ಎಸ್, ಜಾತಿ ಜ್ವಾಲಾಮುಖಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ lingayat vokkaliga ಮುಖಂಡರುಗಳು ಸೇರಿದಂತೆ ಕಾಂಗ್ರೆಸ್ ಮತ್ತು ಹಿರಿಯ ಪತ್ರಕರ್ತರು ನಮ್ಮೊಂದಿಗೆ ಇರ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ಏನು ವಿವಾದ ಆಗಿದೆ? ಜಾತಿ ಗಣತಿಯಿಂದ ಯಾಕೆ ಲಿಂಗಾಯತರು, ಒಕ್ಕಲಿಗರು, ಅದರಲ್ಲೂ ಕೂಡ ಗೊಲ್ಲ ಸಮುದಾಯದವರು ಭುಗಿಲೆದ್ದಿದ್ದಾರೆ? ಇದರಲ್ಲಿ ಆಗಿರುವಂತಹ ಲೋಪದೋಷಗಳು ಏನು? ನಾವೇ ಒಂದು ಗಣತಿ ಮಾಡ್ಕೊಂಡ್ಬಿಡ್ತೀವಿ, ನಿಮ್ ಗಣತಿ ಯಾರು ಒಪ್ಕೊಳ್ತಾರೆ? ದಶಕದ ಹಿಂದಿನ ಒಂದು ಗಣತಿಯನ್ನ ತಗೊಂಡು ಬಂದು ಇವತ್ತು ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದೀರಾ. ಈ ಮೂಲಕ ಶಾಂತವಾಗಿರುವಂತಹ karnatakaವನ್ನ ಮತ್ತೆ ಗಲಭೆಯನ್ನಾಗಿ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹಲವಾರು ಸಮುದಾಯಗಳು ಈಗ ರೊಚ್ಚಿಗೆದ್ದಿದ್ದಾವೆ. ಸಭೆಗಳ ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಜಾತಿ ಗಣತಿ ಅನ್ನೋದು ಇದೀಗ ಕೊತ್ತ ಕೊತ್ತ ಕುದಿಯುತ್ತಿರುವಂತಹ ಬೆಂಕಿ ಆಗಿದೆ. ಈ ಬೆಂಕಿ ಯಾವಾಗ ಜ್ವಾಲಾಮುಖಿಯಂತೆ ಸ್ಫೋಟಗೊಳ್ಳುತ್ತೋ ಗೊತ್ತಿಲ್ಲ. ಆದರೆ ಜಾತಿ ವಿಚಾರದಲ್ಲಿ ಜಗಳ ಆಡ್ತಾ ಇರೋದನ್ನ ನೋಡಿದರೆ ಧರ್ಮದ ವಿಚಾರಗಳು ಬದಿಗೆ ಸರಿಯುತ್ತವಾ? ಇಲ್ಲ. ಜಾತಿ ಗಣತಿ ಧರ್ಮದ ವಿಚಾರದಲ್ಲೂ ಕೂಡ ಅತಿ ದೊಡ್ಡ ವಿವಾದವನ್ನ ಎಬ್ಬಿಸಿದೆ. ಹಾಗಾದ್ರೆ ಏನದು? ಬನ್ನಿ ನೋಡೋಣ. ಜಾತಿ ಗಣತಿಯಲ್ಲಿ ಲಿಂಗಾಯತರು ಮಾಡ್ತಾ ಇರುವಂತಹ ವಾದ ಏನು? ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆನಾ? ಇದು ಪ್ರಮುಖವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವಾಗ ವೀರಶೈವ ಮತ್ತು lingayat ಪ್ರತ್ಯೇಕ ಧರ್ಮ ಅಂತ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಂ ಬಿ ಪಾಟೀಲ್ ಅವರು ಮುಂದಾದ್ರು, ಆಗಲೇ ಇದು ದೊಡ್ಡ ವಿವಾದ ಆಗಿತ್ತು. ಆ ವಿವಾದಕ್ಕೆ ಈಗ ಇನ್ನೊಂದಿಷ್ಟು ಪೆಟ್ರೋಲ್ ಸುರಿದಂಗ ಆಗಿದೆ. lingayat ವೀರಶೈವ ಬೇರೆ, ವೀರಶೈವ lingayat ಬೇರೆನಾ? lingayat ಪಂಚಮಸಾಲಿ ಬೇರೆನಾ? ಪಂಚಮಸಾಲಿ lingayat ಬೇರೆನಾ? ಉಪಜಾತಿಗಳನ್ನೆಲ್ಲ ಸೇರಿಸಿ lingayat ಎಂದೇಕೆ ನಮೂದಿಸಿಲ್ಲ? ಲಿಂಗಾಯತರ ಕಡಿಮೆ ಸಂಖ್ಯೆಯನ್ನ ತೋರಿಸೋದಕ್ಕೆ ಕುತಂತ್ರ ಮಾಡ್ತಾ ಇದ್ದೀರಾ? lingayat ವೀರಶೈವ ಉಪಪಂಗಡಗಳನ್ನೆಲ್ಲ ಒಟ್ಟಾಗಿ ಸೇರಿಸಿ ಒಂದೇ ಸಮುದಾಯ ಅಂತ ಲೆಕ್ಕ ಕೊಡಿ ಅಂತ ಲಿಂಗಾಯತರು ಮಾಡ್ತಾ ಇರುವಂತಹ ವಾದ. ಅದೇ ರೀತಿ ಒಕ್ಕಲಿಗರು ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಒಕ್ಕಲಿಗರು ಕೇಳ್ತಾ ಇರುವಂತಹ ಪ್ರಶ್ನೆಗಳು ಏನು? ಒಕ್ಕಲಿಗರ ಸಂಖ್ಯೆ ಇಷ್ಟೊಂದು ಕಡಿಮೆ ಯಾಕೆ ತೋರಿಸ್ತಾ ಇದ್ದೀರಾ? ಗಂಗಟ್ಕರ್ ಒಕ್ಕಲಿಗರು ಕೇವಲ ಎಂಬತ್ತೆರಡು ಸಾವಿರದ ಐನೂರ ಎಂಬತ್ತೊಂಬತ್ತು ಅಷ್ಟೇ ಇರೋದಾ? ಮರ್ಸೊಕ್ಕಲಿಗರು ಕೇವಲ ಮೂರ್ ಸಾವಿರದ ಎಂಟುನೂರ ಐವತ್ತೊಂಬತ್ತು ಅಷ್ಟೇ ಇರೋದಾ? ಇದು ಹಾಸ್ಯಾಸ್ಪದ ನಿಜವಾಗ್ಲು. ದಾಸೊಕ್ಕಲಿಗರು ಹದಿನೇಳು ಸಾವಿರದ ಒಂಬೈನೂರ ಅರವತ್ತೊಂದು ಅಷ್ಟೇ ಇರೋದಾ? ಒಟ್ಟು ಒಕ್ಕಲಿಗರು ಕೇವಲ ಕೇವಲ ಅರವತ್ತೊಂದು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಐವತ್ತೆರಡು ಅಷ್ಟೇನಾ? ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮೈಸೂರುಗಳಲ್ಲಿ ಸಮೀಕ್ಷೆನೇ ಆಗಿಲ್ಲ. ರಾಮನಗರ, ಮಂಡ್ಯ, ತುಮಕೂರು, ಹಾಸನಗಳಲ್ಲೇ ಒಕ್ಕಲಿಗರು ಹೆಚ್ಚಾಗಿ ಇರುವಂತದ್ದು. ಕೋಲಾರ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ಒಕ್ಕಲಿಗರದ್ದೇ ಪ್ರಾಬಲ್ಯ ಇದೆ. ಆದರೆ ಇಲ್ಲೆಲ್ಲೂ ಸಮೀಕ್ಷೆ ಮಾಡದೆ ತಪ್ಪು ವರದಿಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಈ ವರದಿಯನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ಒಕ್ಕಲಿಗರು ಹೇಳ್ತಾ ಇದ್ದಾರೆ. ಇನ್ನು ಗೊಲ್ಲ ಸಮುದಾಯ ಕೆಲವೊಂದು ಪ್ರಶ್ನೆಗಳನ್ನ ಎತ್ತಿದೆ. ಏನದು ಗೊಲ್ಲ ಸಮುದಾಯ? ಅದರಲ್ಲೂ ಕೂಡ ನಾಗರಾಜ್ ಯಾದವ್ ಅವರು ನಮ್ಮ ಟಿವಿ ಡಿಬೇಟ್ಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಪರವಾಗಿ ಹೇಗೆ ನಿಲುವನ್ನ ಮಂಡಿಸ್ತಾರೆ, ತಮ್ಮ ಪಕ್ಷವನ್ನ ಯಾವ ರೀತಿ ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ ಅಂಥದ್ರಲ್ಲಿ ಅವರೇ ಈಗ ಅಪಸ್ವರವನ್ನ ಎತ್ತಿದ್ದಾರೆ. ನಾಗರಾಜ್ ಯಾದವ್ ಅವರು ಗೊಲ್ಲ ಸಮುದಾಯದ ವಿಚಾರದಲ್ಲಿ ಹಲವಾರು ಲೋಪಗಳಾಗಿದ್ದಾವೆ, ಹೀಗಾಗಿ ಜಾತಿ ಗಣತಿಯನ್ನ ನಾನು ಒಪ್ಪೋದಿಲ್ಲ ಅಂತ ಸ್ವತಃ ಅವರ ಸರ್ಕಾರದ ವಿರುದ್ಧನೇ ಮಾತಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ಇರಬೇಕು ನಾಗರಾಜ್ ಯಾದವ್ ಅವರು ತಮ್ಮ ಪಕ್ಷದ ವಿರುದ್ಧ ಮಾತಾಡಿರೋದು. ರಾಜ್ಯಾದ್ಯಂತ ಹತ್ತು ಲಕ್ಷ ಜನಸಂಖ್ಯೆ ತೋರಿಸಲಾಗಿದೆ, ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದೆ ಎಂಬುದು ನಮ್ಮ ವಾದ. ಕೆನೆ ಪದರ ಸೇರಿಸಿರುವುದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಗೊಲ್ಲ ಸಮುದಾಯ. ಹಾಗಾದ್ರೆ ಜಾತಿ ಗಣತಿ ವಿರೋಧಿಸ್ತಾ ಇರುವವರ ನಿರ್ಧಾರ ಏನು ಅಂತಂದ್ರೆ, ಒಕ್ಕಲಿಗ, lingayat, ವೀರಶೈವ, ಗೊಲ್ಲರು ನಾವು ಸಪರೇಟ್ ಆಗಿ ನಮ್ಮದೇ ಒಂದು ವಿರೋಧ ಜಾತಿ ಗಣತಿ ಮಾಡ್ಕೋತೀವಿ, ಸಮುದಾಯದ ಮಠಾಧೀಶ್ವರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ, ರಾಜಕೀಯವಾಗಿ ಪಕ್ಷಾತೀತ ಹೋರಾಟ ಮಾಡಬೇಕು ಅಂತ ಹೇಳಿದ್ದಾರೆ.